ತುಪ್ಪ ತುಪ್ಪ ಬಾಯಲ್ಲಿ ಹಾಕ್ದಂಗೆ ಆಗ್ತದೆ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನೀವು ಯಾವತ್ತಾದರೂ ಬಿಲ್ವಪತ್ರೆ ಹಣ್ಣನ್ನು ತಿಂದಿದ್ದೀರಾ? ಹಾಗಿದ್ರೆ ಬನ್ನಿ, ಈ ಬಿಲ್ವಪತ್ರೆ ಹಣ್ಣನ್ನು ತಿನ್ನೋದು ಹೇಗೆ, ಅದರ ಉಪಯೋಗಗಳೇನು, ಅಷ್ಟೇ ಅಲ್ಲದೆ ಈ ಮರದ ಬೇರು, ಎಲೆ, ಕಾಯಿ ಹಾಗೂ ಹಣ್ಣುಗಳ ಉಪಯೋಗವೇನು ಎಂಬುದರ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೇನೆ. ನೋಡಿ, ಇದೊಂದು ಸುಮಾರು ನಾಲ್ಕುನೂರು ವರ್ಷಗಳಷ್ಟು ಹಳೆಯದಾದ ಮಿರ್ಜಾನ್ ಅರಸರ ಕಾಲದ ಬಿಲ್ವಪತ್ರೆ ಮರ. ನೋಡಿ, ಕಾಯಿ ಬಿಟ್ಟಿದೆ ನೋಡಿ ಇಲ್ಲಿ ಮೇಲ್ಗಡೆ. ಈ ಪತ್ರೆಕಾಯಿಯನ್ನ ಚಂಡಿ ಹವನದಲ್ಲಿಯೂ ಹವನ ಸಾಮಗ್ರಿಯಾಗಿ ಉಪಯೋಗಿಸುತ್ತಾರೆ. ಈ ಮರದ ಕೆಳಗಡೆ ಯಾವತ್ತೂ ಈ ಥರ ಹಣ್ಣುಗಳು ಬಿದ್ದಿರ್ತವೆ. ನಾವು ಚಿಕ್ಕವರಿರುವಾಗ ಈ ಕಾಯಿಗಳನ್ನು, ಹಣ್ಣುಗಳನ್ನು ಓಡೋಡಿ ಬಂದ್ಕೊಂಡು ಈ ಕಾಯಿಗಳನ್ನು ಒಡೆದು ಇದರ ಒಳಗಡೆ ಇರುವ ಹಣ್ಣನ್ನು ತುಂಬ ಖುಷಿಯಿಂದ ತಿಂತಿದ್ವಿ. ಇದು ಬಿಲ್ವಪತ್ರೆ ಅಂದರೆ ಶಿವನಿಗೆ ಅತಿ ಪ್ರೀತಿಪಾತ್ರವಾದ ಮರ. ಈ ಬಿಲ್ವಪತ್ರೆಯಿಂದ ಶಿವನನ್ನ ಬಿಲ್ವಾರ್ಚನೆ ಮಾಡಿ ಪೂಜಿಸಿದರೆ ಶಿವನು ಒಲಿಯುವನೆಂಬ ಬಲವಾದ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಮೃತ ಶರೀರವನ್ನ ಒಂದು ನಿಮಿಷಗಳ ಕಾಲ ಈ ಮರದ ಕೆಳಗಡೆ ಇಟ್ಟರೆ ಆತನಿಗೆ ಮೋಕ್ಷ ದೊರಕುವುದೆಂಬ ಇನ್ನೊಂದು ಬಲವಾದ ನಂಬಿಕೆಯೂ ಪ್ರಚಲಿತದಲ್ಲಿದೆ. ಈ ಮರದ ಬೇರು ತಲೆನೋವನ್ನು ಶಮನಗೊಳಿಸುತ್ತದೆ, ವಾತದ ದೋಷಗಳನ್ನು ಸಹ ನಿವಾರಿಸುತ್ತದೆ. ಈ ಮರದ ಹಸಿಕಾಯಿ ವಾತ, ಕಫ ನಿವಾರಿಸುತ್ತದೆ, ಹೃದಯಕ್ಕೆ ಒಳ್ಳೆಯದು, ತಲೆ ಕೂದಲಿನ ಯಾವುದೇ ಸಮಸ್ಯೆಗಳಿಗೆ ರಾಮಬಾಣ. ಅಷ್ಟೇ ಅಲ್ಲದೆ ಹಸಿವು, ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತದೆ. ಈ ಮರದ ಎಲೆ ಈ ಯುಗದ ಅತ್ಯಂತ ಶ್ರೀಮಂತರ ಕಾಯಿಲೆಯಾದ ನಿದ್ರಾಹೀನತೆಯನ್ನು ನಿವಾರಿಸುತ್ತದೆ, ಚರ್ಮದ ದುರ್ಗಂಧವನ್ನು ನಿವಾರಿಸುತ್ತದೆ, ನಿಶಕ್ತಿಯನ್ನು ದೂರವಾಗಿಸುತ್ತದೆ, ಕಣ್ಣಿನ ಸಮಸ್ಯೆ, ಬಾಯಿ ಹುಣ್ಣು, ಮೂಗಿನ ಸಮಸ್ಯೆ ಇಂತಹ ಮುಂತಾದ ಹತ್ತು ಹಲವಾರು ಸಮಸ್ಯೆಗಳಿಗೆ ಇದು ದಿವ್ಯ ಔಷಧಿಯಾಗಿದೆ. ಬಾಣಂತಿ ತಾಯಿಯ ಹಾಲನ್ನು ವೃದ್ಧಿಸುವಲ್ಲಿ ಉಪಯೋಗಿಸುತ್ತಾರೆ. ಒಟ್ಟಾರೆ ಹೇಳಬೇಕಂದ್ರೆ ಈ ಇಡೀ ಮರ ಪೂಜಿಸಲಷ್ಟೇ ಯೋಗ್ಯ ಅಂತ ತಿಳ್ಕೊಳ್ಳೋದಷ್ಟೇ ಅಲ್ಲದೆ ಈ ಮರದಿಂದ ಹತ್ತು ಹಲವಾರು ಆಯುರ್ವೇದಿಕ ಔಷಧಿಗಳನ್ನು ತಯಾರು ಮಾಡಲಿಕ್ಕೆ, ನಮ್ಮ ಆರೋಗ್ಯವನ್ನು ವೃದ್ಧಿಸಲಿಕ್ಕೆ ತುಂಬ ಉಪಕಾರಿಯಾದ ಮರವಾಗಿದೆ. ಈ ಗಿಡಕ್ಕೆ ಇಡೀ ಮೈ ತುಂಬ ಮುಳ್ಳು, ಈ ರೀತಿ ಮುಳ್ಳಿರ್ತದೆ ನೋಡಿ. ಇದು ಬಿಲ್ವಪತ್ರೆ ಕಾಯಿ. ಇದು ಪೋಷಕಾಂಶಗಳ ಖಜಾನೆಯಾಗಿದೆ. ಇದರಲ್ಲಿ ವಿಟಮಿನ್ಗಳು, ಪ್ರೋಟೀನ್ಗಳು, ಫೈಬರ್ಗಳು ಹಾಗೂ ಮಿನರಲ್ಸ್ಗಳನ್ನು ಹೊಂದಿರುತ್ತದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಹಾಗೂ ಆ್ಯಂಟಿ ಪ್ಯಾರಾಸಿಟಿಕ್ ಸತ್ವಗಳಿವೆ. ಇದು ಅತಿ ಮುಖ್ಯವಾಗಿ ಮಧುಮೇಹವನ್ನು ನಿಯಂತ್ರಣ ಮಾಡ್ತದೆ. ಹೇಗೆ ಅಂದರೆ ಇದರಲ್ಲಿ ದೇಹದಲ್ಲಿ ಉತ್ಪಾದನೆಯಾಗುತ್ತಿರುವ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುವಂತಹ, ಇನ್ಸುಲಿನ್ ಅನ್ನು ತಯಾರು ಮಾಡುವಂಥ ಗುಣ ಇದೆ ಇದರಲ್ಲಿ. ಇದರಲ್ಲಿ ವಿಟಮಿನ್ ಸಿ ಕೊರತೆಯಿಂದ ಬರುವ ಸ್ಕರ್ವಿ ಎಂಬ ರೋಗವನ್ನು ಹಾಗೂ ಕಾಲರ, ಅತಿಸಾರ ಹಾಗೂ ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೂ ಸಹ ತುಂಬ ಉಪಯುಕ್ತವಾದ ಔಷಧಿಯಾಗಿದೆ.
ಹಾಗಿದ್ರೆ ಬನ್ನಿ, ಈ ಹಣ್ಣನ್ನ ತಿನ್ನೋದು ಹೇಗೆ ಅಂತ ನೋಡೋಣ. ಒಂದು ಚಿಕ್ಕದಾದ ಸ್ಪೂನ್ ತಗೊಳ್ಬೇಕು. ತುಂಬಾ ಚೆನ್ನಾಗಿರೋ ಹಣ್ಣು, ಹಾಗೇನೆ ಸಾಫ್ಟ್ ಆಗಿರ್ತದೆ. ಈ ಹಣ್ಣನ್ನು ಹೀಗೆ, ಈ ಹಣ್ಣಿನ ಮೇಣದಂತಹ ಈ ವಸ್ತುವನ್ನ ಇದರ ಪರಿಮಳವನ್ನ ವಿವರಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಬೋದು. ಹಾಗೂ ಒಂಥರ ಗಟ್ಟಿ ತುಪ್ಪವನ್ನು ತಿಂದಂಗೆ ಆಗ್ತದೆ. ಇದನ್ನ ತಿಂದ್ರೆ ನಮ್ಮ ದೇಹಾರೋಗ್ಯ ಅತ್ಯುತ್ತಮವಾಗಿ ಸುಧಾರಿಸಿಕೊಳ್ಳುವುದಷ್ಟೇ ಅಲ್ಲದೆ ಇಂತಹ ಅಪರೂಪದ ಹಣ್ಣುಗಳ ಮಾಹಿತಿಯನ್ನ ಉಳಿಸಿ ಬೆಳೆಸಿದಂತಾಗುತ್ತದೆ. ತುಂಬ ಟೇಸ್ಟಿಯಾಗಿದೆ ಸರ್. ನೀವು ಒಂದ್ಸಲ ತಿಂದು ನೋಡಿ. ಎಲ್ಲಾದರೂ ಈ ಹಣ್ಣು ಸಿಕ್ಕರೆ ಬಿಡಬೇಡಿ, ಇದನ್ನ ಔಷಧಿ ಅಂತ ತಿನ್ನಿ. ಇದರಲ್ಲಿ ಒಂಥರ ಸ್ವಲ್ಪ ಗಮ್ ಟೈಪ್ ಇರ್ತದೆ, ಅದನ್ನು ಸಹ ತಿನ್ಬೋದು. ನಾವೆಲ್ಲ ಚಿಕ್ಕವರಿರುವಾಗ ಈ ಸ್ಪೂನ್ ಎಲ್ಲ ಇಟ್ಕೊಂಡು ತಿಂತಿರ್ಲಿಲ್ಲ. ಇದನ್ನ ಈ ರೀತಿ ಓಪನ್ ಮಾಡಿಕೊಂಡು ಡೈರೆಕ್ಟಾಗಿ ಬಾ ಈ ಡೈರೆಕ್ಟಾಗಿ ಬಾಯಿಂದನೇ ತಿಂದ್ಬಿಡ್ತಿದ್ವಿ. ಈ ರೀತಿ ತಿನ್ನೋದ್ರಲ್ಲಿ ಇರೋ ಮಜಾ ಬೇರೆ ಯಾವುದ್ರಲ್ಲೂ ಇಲ್ಲ ಅಂತ ಹೇಳ್ಬೋದು. ನೋಡಿ, ಈ ರೀತಿನೇ ತಿನ್ಬೋದು. ತುಪ್ಪ ತುಪ್ಪ ಬಾಯಲ್ಲಿ ಹಾಕ್ದಂಗೆ ಆಗ್ತದೆ, ಅಷ್ಟು ಸಿಹಿಯಾಗಿದೆ ಹಾಗೂ ತುಂಬ ಒಳ್ಳೆಯ ಪರಿಮಳ. ಇದರ ಸುವಾಸನೆಯನ್ನ ನೀವು ಒಂದ್ಸಲ ಸ್ವಾದ ಮಾಡಲೇಬೇಕು. ಕೆಲವೊಂದು ಹಣ್ಣುಗಳನ್ನ ಹೀಗೆ ತಿಂದ್ರೇನೆ ಮಜಾ. ಈ ಹಣ್ಣು ಅಷ್ಟೇ ಅಲ್ಲದೆ ಈ ಸಿಪ್ಪೆ ಸಹ ಆಯುರ್ವೇದದಲ್ಲಿ ತುಂಬಾ ಪ್ರಯೋಜನಕಾರಿಯಾದ ಉಪಯೋಗವನ್ನ ಹೊಂದಿದೆ. ಇಷ್ಟೊಂದು ಉಪಕಾರಿಯಾದ ಈ ಬಿಲ್ವ ಪತ್ರೆ ಮರವನ್ನ ಕಡಿಬಾರದು, ನಾಶಗೊಳಿಸಬಾರದು ಅಂತಲೇ ಹಿಂದಿನ ಕಾಲದಿಂದಲೂ ಈ ಮರಕ್ಕೆ ದೈವಿ ಸ್ಥಾನವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದು ನಮ್ಮ ದೇಹಾರೋಗ್ಯವನ್ನ ವೃದ್ಧಿಸುತ್ತದೆ ಎಂಬುದರ ಬಗ್ಗೆಯಾದರೂ ಈ ಮರವನ್ನ ಪೂಜಿಸಿ ಕಾಪಾಡಿಕೊಂಡು ಬರಲಿ ಅನ್ನುವುದು ಅವರ ಉದ್ದೇಶವಾಗಿರ್ಬೋದು. ಇಂಥ ಅಪರೂಪದ ಮರಗಳನ್ನ ನಾವು ಹೆಚ್ಚು ಹೆಚ್ಚು ಬೆಳೆಸೋಣ. ಅಷ್ಟೇ ಅಲ್ಲದೆ ಇದ್ದ ಮರಗಳನ್ನ ಪೂಜಿಸಿ ಅವಕ್ಕೊಂದು ಕೃತಜ್ಞತೆಗಳನ್ನು ಸಲ್ಲಿಸೋಣ ಎಂಬುದು ಹಲವಾರು ತಜ್ಞರ ಅಭಿಪ್ರಾಯವಾಗಿದೆ. ವಿಶೇಷವಾದ ವಿಷಯಗಳ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ವೀಕ್ಷಿಸಲು ಬೆಲ್ ಐಕಾನನ್ನು ಒತ್ತಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ.